ಇಷ್ಟು ದಿನ ಪಾಳು ಬಿದ್ದ ಒಂದೊಂದು ಮನೆಯ ಕತೆ ನನ್ನ ಮೂಲಕ ನಿಮ್ಮುಂದೆ ಬಂದಿರತ್ತೆ. ಎರಡು ಸಾವಿರಕ್ಕೂ ಹೆಚ್ಚು ಮನೆಗಳು ನಾಶವಾಗಿ ಹೋಗಿರೋ ಒಂದು ನಗರವನ್ನೇ ಕಣ್ಮುಂದೆ ತಂದ್ರೆ ಹೇಗಿರುತ್ತೆ? ಇದೇ ಯೋಚನೆಯಲ್ಲಿ ಆ ಪಾಳು ಬಿದ್ದ ಊರಿನ ಬೀದಿ ಬೀದಿಯಲ್ಲಿ ಹೆಜ್ಜೆ ಇಟ್ಟು ಸಾಲು ಸಾಲು ಮನೆಗಳ ಕಡೆ, ದೈತ್ಯವಾದ ಕಟ್ಟಡಗಳ ಕಡೆ ಕಣ್ಣು ಹಾಯಿಸ್ತಾ ಬಂದೆ. ನನಗಾದ ಅನುಭವಗಳನ್ನ ದೃಶ್ಯಗಳ ಮೂಲಕ ದಾಖಲಿಸಿ ನಿಮ್ಮುಂದೆಯೂ ತಂದೆ. ಅದ್ಯಾವುದು ನಾವರಿಯದ ನಾಶವಾದ ನಗರ ಅಂತೀರಾ? ಅದೇ the lost city of iron, ನಾಶವಾದ ಕಬ್ಬಿಣದ ಅದಿರಿನ ಸಾಮ್ರಾಜ್ಯ ಕುದುರೆಮುಖ. ಈ ಜಾಗ ಇವತ್ತಿಗೆ ಅಸಂಖ್ಯಾತ ವನ್ಯಪ್ರಾಣಿಗಳನ್ನ, ಸಸ್ಯ ಸಂಕುಲಗಳನ್ನ, ನದಿ ಜಲಪಾತಗಳನ್ನ ತನ್ನ ಒಡಲೊಳಗಿಟ್ಟು ಸಲಹುತ್ತಿದೆ. ಆದರೆ ತನ್ನ ಗರ್ಭದಲ್ಲಿ ಅಪಾರದ ಕಬ್ಬಿಣದ ನಿಕ್ಷೇಪವನ್ನ ಹೊಂದಿದ್ದ ಈ ಜಾಗದ ಇತಿಹಾಸ ಬೇರೆಯೇ ಇದೆ. ಇಲ್ಲಿನ ಕಬ್ಬಿಣದ ಅದಿರಿನ ಗಣಿಗಾರಿಕೆಗೆ ಕೆಐಒಸಿಎಲ್ ಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಶುರುವಾಗುತ್ತೆ. ಭೂಗರ್ಭವನ್ನ ಸೀಳಿ ಅದಿರನ್ನ ತೆಗೆದು ವಿದೇಶಗಳಿಗೆ ರಫ್ತು ಮಾಡಿದ ಇದರ ಅಧ್ಯಾಯ ಎರಡು ಸಾವಿರದ ಆರರ ಹೊತ್ತಿಗೆ ಮುಗಿದು ಹೋಗುತ್ತೆ. ಆ ಗಣಿಗಾರಿಕೆಗಾಗಿ ಇಲ್ಲೊಂದು ಸುಂದರವಾದ ನಗರವನ್ನ ನಿರ್ಮಾಣ ಮಾಡಲಾಗತ್ತೆ. ಆ ನಗರ ಸಾವಿರಾರು ಮನೆಗಳನ್ನ, ಶಾಲಾ ಕಾಲೇಜುಗಳನ್ನ, ಆಸ್ಪತ್ರೆಗಳನ್ನ, ಬ್ಯಾಂಕುಗಳನ್ನ, ಮಾರುಕಟ್ಟೆಗಳೆಲ್ಲವನ್ನ ಹೊಂದಿರತ್ತೆ. ಕಾಲ ಸರಿದು ಗಣಿಗಾರಿಕೆ ನಿಂತ ನಂತರ ಈ ನಗರ ಸ್ತಬ್ಧವಾಗಿ ಹೋಗುತ್ತೆ. ಇವೆಲ್ಲವನ್ನ ಹುಡುಕುತ್ತಾ ಆ ಕಾಡು ಮುಚ್ಚಿದ ಊರಿನಲ್ಲಿ ಸಾಗಿತ್ತು ನನ್ನ ಪ್ರಯಾಣ. ಹತ್ತಾರು ಹಾಳು ಬಿದ್ದ ಮನೆಗಳನ್ನ ಒಳಹೊಕ್ಕಿ ನೋಡ್ತಾ ಬಂದು ನಿಂತಾಗ ನನ್ನೆದುರಿಗಿತ್ತು ವಿಸ್ತಾರವಾದ ಹೆಲಿಕಾಪ್ಟರ್ನ ನಿಲ್ದಾಣ. ಆ ಬಯಲಿನಾಚೆಗೆ ದೂರದಲ್ಲಿ ಗಣಿಗಾರಿಕೆಗೊಳಪಟ್ಟ ಗುಡ್ಡಗಳು ಕಾಣ್ತಾ ಇದ್ದುವು. ಹಿಂತಿರುಗಿ ಬಂದಾಗ ಬೀದಿ ಬೀದಿಯಲ್ಲಿ ಮತ್ತಷ್ಟು ಮನೆಗಳು ಶಿಥಿಲಾವಸ್ಥೆಗೆ ಸರಿದು ನಿಂತಿದ್ವು. ಆಗ ಜನರಿಂದ ತುಂಬಿ ಹೋಗಿದ್ದ ಈ ನಗರ ಈಗ ಅರಣ್ಯ ಆವರಿಸಿ ಖಾಲಿ ಬಿದ್ದಿತ್ತು. ಈ ಸುಂದರ ಮನೆಗಳು ದನಗಳಿಗೆ ಆಶ್ರಯ ನೀಡೋ ಜಾಗವಾಗಿತ್ತು. ಅಲ್ಲಿಂದ ಮುಂದುವರಿದು ಕೆಐಒಸಿಎಲ್ ನ ಕಚೇರಿಯಾಗಿದ್ದ ಬೃಹದಾಕಾರದ ಕಟ್ಟಡದ ಮುಂದೆ ಬಂದು ನಿಂತೆ. ಅದನ್ನ ಸುತ್ತುವರಿದು ನೋಡಿ ಮುಗಿಸಿದವನಿಗೆ ಜನನಿಬಿಡವಾಗಿದ್ದ ಈ ಕಾಡಲ್ಲಿ ಮುಂದುವರಿಯೋಕೆ ಶುರುವಾಗಿತ್ತು ಚಿಂತೆ. ಅದ್ಯಾಕೆ ನನ್ನ ಪ್ರಯಾಣ ಮುಂದೇನಾಯ್ತು, ಈ ನಗರ ನಾಶವಾಗೋಕೆ ಕಾರಣವೇನು ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮುಂದಿನ ಭಾಗದಲ್ಲಿ ಬರುತ್ತೆ. ಫಾಲೋ ಮಾಡ್ಕೊಳ್ಳಿ, ಹೇಳೋಕೆ ತುಂಬಾ ಬಾಕಿ ಇದೆ. ಈ ಸುಂದರ ಊರು ಕುದುರೆಮುಖದ ಕತೆ.